ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಹಾಲ್ ಟಿಕೆಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ನೀವು ಜಸ್ಟ್ ಅದನ್ನು ಕ್ಲಿಕ್ ಮಾಡಿಕೊಂಡು ನಾ ಹೇಳಿದ ಪ್ರೊಸೀಜರನ್ನು ಫಾಲೋ ಮಾಡಿಟ್ರೆ ನಿಮಗೆ KSET 2024ರ ಒಂದು ಪ್ರವೇಶ ಪತ್ರ ಏನು ಹಾಲ್ ಟಿಕೆಟು ಡೌನ್ಲೋಡ್ ಆಗುತ್ತೆ. ಆಮೇಲೆ ಆ ಡೀಟೇಲನ್ನು ಓದ್ಕೊಂಡು ನೀವು ಎಕ್ಸಾಮಿಗೆ ಅಟೆಂಡ್ ಆಗಬೇಕು 20ನೇ ತಾರೀಕಿಗೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSETಗೆ ಸಂಬಂಧಪಟ್ಟಂಥ group ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ನೀವು KE ವೆಬ್ಸೈಟ್ಗೆ ಹೋದ್ರಿ ಅಂತಂದರೆ ನಿಮಗೆ ಈ ರೀತಿಯಾಗಿ ಕೆಳಗಡೆ ಬ್ಲಿಂಕಿಂಗ್ ತೋರಿಸುತ್ತೆ, ಈ ರೀತಿಯಾಗಿ ಕೊಟ್ಟಿದ್ದಾರೆ. ಓಕೆ, ನಾನು ಕೊಟ್ಟಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಏನು ಲಿಂಕ್ ಇದೆಯಲ್ಲ, ಅದನ್ನು ಲಿಂಕನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ನೀವು ಆ ಪೇಜ್ ಓಪನ್ ಆದ ತಕ್ಷಣ ನೀವೇನು ಮಾಡಬೇಕು, ಫಸ್ಟಿಗೆ ಇಲ್ಲಿ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಓಕೆ, ಈ ಪರೀಕ್ಷೆ ಅಂತ ಏನು ಕೊಟ್ಟಿದ್ದಾರಲ್ಲ, ಈ ಪರೀಕ್ಷೆ ಮೇಲೆ ಕ್ಲಿಕ್ ಮಾಡಬೇಕು. ಈ ಪರೀಕ್ಷೆ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಆಪ್ಷನ್ಸ್ ಕೊಡುತ್ತೆ. ಅದು ಎರಡು ಕೊಡುತ್ತೆ, ಎರಡು ಕೊಡ್ತಾ ಬರುತ್ತೆ, KSET 2024 Raichur university ಅಂತೇಳಿ. ಓಕೆ, ನೀವು KSET ಇದನ್ನ ಏನು ಮಾಡಬೇಕು, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದನ್ನು ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಕೇಳುತ್ತೆ. ಇಲ್ಲಿ ನೀವು ಅಪ್ಲಿಕೇಶನ್ ನಂಬರ್ನ ಎಂಟ್ರ್ ಮಾಡಿ, ನಿಮ್ಮದು ಯಾವುದು ಅಪ್ಲಿಕೇಶನ್ ನಂಬರ್ ಇದೆ ಅದನ್ನು ನೀವು ಎಂಟ್ರ್ ಮಾಡಬೇಕು. ನೆಕ್ಸ್ಟು ಏನು ಕೇಳ್ತದೆ ಅಂತಂದರೆ ಅಪ್ಲಿಕೆಂಟ್ ನೇಮ್ ಕೇಳುತ್ತೆ. ಇನ್ನು ನೇಮು ನಿಮ್ಮ ಫಸ್ಟ್ 4 ಲೆಟ್ರ್ ಏನಿದೆ, ಉದಾಹರಣೆಗೆ ಈಗ ರಾಘವೇಂದ್ರ ಇತ್ತು ಅಂತಂದರೆ 4 ಲೆಟ್ರ್ ಏನಿದೆ RAGH, ಇಷ್ಟು 4 ಲೆಟ್ರನ್ನು ಈ ವಿದೌಟ್ ಸ್ಪೇಸ್, ಸ್ಪೇಸ್ ಬಿಡದೆ ಎಂಟ್ರ್ ಮಾಡಬೇಕು. ಓಕೆ, ನಿಮ್ಮ ಹೆಸರೇನಿದೆಯಲ್ಲ ಫಸ್ಟ್ 4 ಲೆಟ್ರನ್ನ ಎಂಟ್ರ್ ಮಾಡಿ ನೆಕ್ಸ್ಟು ಸಬ್ಮಿಟನ್ನು ಕ್ಲಿಕ್ ಮಾಡಿ. ಸಬ್ಮಿಟನ್ನು ಕ್ಲಿಕ್ ಮಾಡಿದ ನಂತರ ಅದು ಡೌನ್ಲೋಡ್ ಆಪ್ಷನ್ ಕೊಡ್ತದೆ. ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ನ ಮೆಮರಿಯಲ್ಲಿ ಡೌನ್ಲೋಡ್ ಆಗುತ್ತೆ. ನಂತರ ಅದನ್ನು ಓಪನ್ ಮಾಡಿಕೊಂಡು ನೀವು ನೋಡ್ಕೊಳ್ಳಿ. ಓಕೆ, KSETನ್ನು ತುಂಬಬೇಕು, ಅಪ್ಲಿಕೇಶನ್ ನಂಬರ್ ತುಂಬಬೇಕು, ನಿಮ್ಮ ನೇಮ್ನ ಮೊದಲ 4 ಅಕ್ಷರಗಳನ್ನು ತುಂಬಬೇಕು. ಓಕೆ, ಯಾವುದೇ ಸ್ಪೇಸ್ ಬಿಡದೆ ತುಂಬಬೇಕು. Okay, thank you.